ಬಿಹಾರಕ್ಕೆ ಮೋದಿ ಭೇಟಿ, ಮೋದಿ ವೈಫಲ್ಯದ ಟ್ರೆಂಡಿಂಗ್ ಆಗ್ತಾ ಇದೆ. ಮೋದಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ ಬಿಹಾರಿಗರು. ಮೋದಿ ವಿರುದ್ಧ ಬಿಹಾರಿಗರು ಆಕ್ರೋಶವನ್ನ ಹೊರಹಾಕ್ತಾ ಇರೋದು ಯಾಕೆ? ನಮಸ್ಕಾರ. ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ಮೋದಿ ಅವರು ಟ್ರೋಲ್ ಆಗ್ತಾ ಇದ್ದಾರೆ. ಹೌದು, ಮೋದಿ ಫೇಲ್ಸ್ ಬಿಹಾರ ಅಂತ ನೆಟ್ಟಿಗರು ಮೋದಿ ಅವರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಪ್ರಧಾನಿ Narendra Modi ಅವರು ಮೇ ಇಪ್ಪತ್ತೊಂಬತ್ತರಂದು ಬಿಹಾರಕ್ಕೆ ಭೇಟಿಯನ್ನ ನೀಡಿದರು. ಪಟ್ನಾದಲ್ಲಿ ರೋಡ್ ಶೋವನ್ನು ನಡೆಸಿದ ಅವರು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನ ನೀಡಿದ್ದಾರೆ. ಅವರು ಬಿಹಾರಕ್ಕೆ ಭೇಟಿಯನ್ನು ಕೊಟ್ಟ ಹಿನ್ನೆಲೆ ಸಾಮಾಜಿಕ ಮಾಧ್ಯಮದಲ್ಲಿ ಬಿಹಾರಿಗರು ಮೋದಿ ಫೇಲ್ಸ್ ಬಿಹಾರ್ ಅಂತ ಮೋದಿ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮೋದಿ ಅವರು ಬಿಹಾರಕ್ಕೆ ಏನನ್ನೂ ಕೊಟ್ಟಿಲ್ಲ, ಬಿಹಾರ್ ಹಿಂದುಳಿಯೋದಕ್ಕೆ ಮೋದಿ ಅವರೇ ನೇರ ಕಾರಣ, ಮೋದಿ ಆಡಳಿತಾನೇ ಕಾರಣ ಅಂತ ಬಿಹಾರಿಗರು ಹೇಳ್ತಾ ಇದ್ದಾರೆ. ಬಿಹಾರ ಜನರ ಒತ್ತಾಶಯಗಳನ್ನ ಪೂರೈಸುವಲ್ಲಿ ಮೋದಿ ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕೇಂದ್ರದಲ್ಲಿ ಮೋದಿ ನೇತೃತ್ವದಲ್ಲಿ ಸರ್ಕಾರ ರಚನೆಯಾಗಿ ಹನ್ನೊಂದು ವರ್ಷ ಕಳೆದಿದೆ. ಈ ಹನ್ನೊಂದು ವರ್ಷಗಳಲ್ಲಿ ಬಿಹಾರಕ್ಕೆ ಬರೀ ಖಾಲಿ ಭರವಸೆಗಳೇ ಮಾತ್ರನೇ ಸಿಕ್ಕಿದೆ, ಅದನ್ ಬಿಟ್ಟು ಬೇರೇನು ಸಿಕ್ಕಿಲ್ಲ ಅಂತ ಬಿಹಾರದ ನೆಟ್ಟಿಗರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಿಹಾರದಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಬಿಹಾರಿಗರಿಗೆ ಉದ್ಯೋಗ ದೊರೀತಾ ಇಲ್ಲ. ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ಮೋದಿ ಸರ್ಕಾರ ವಿಫಲ ಆಗಿದೆ. ರಾಜ್ಯದಲ್ಲಿ ಉತ್ತಮ ಹೆದ್ದಾರಿಗಳು, ಎಕ್ಸ್ಪ್ರೆಸ್ ವೇಗಳಿಲ್ಲ, ಜವಳಿ, I T park ಕೂಡ ಇಲ್ಲ ಅಂತ ಕಿಡಿಕಾರ್ತಾ ಇದ್ದಾರೆ. ಬಿಹಾರ್ ಮತ್ತು ಇತರ ಹಿಂದುಳಿದ ರಾಜ್ಯಗಳನ್ನ ಮೋದಿ ಕಡೆಗಣಿಸಿದ್ದಾರೆ. ಎಲ್ಲವನ್ನೂ ಕೂಡ ತಮ್ಮ ತವರು ರಾಜ್ಯ ಗುಜರಾತ್ಗೆ ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಡಬಲ್ ಎಂಜಿನ್ ಸರ್ಕಾರ ರಾಜ್ಯವನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಭರವಸೆಯನ್ನ ನೀಡಲಾಗಿತ್ತು. ಆದ್ರೆ ಯಾವ ಡಬಲ್ ಎಂಜಿನ್ ಸರ್ಕಾರವೂ ಕೂಡ ಏನೂ ಮಾಡಿಲ್ಲ, ರಾಜ್ಯ ಇನ್ನೂ ಹಿಂದುಳಿದಿದೆ ಅಂತ ಆಕ್ರೋಶ ಕೂಡ ವ್ಯಕ್ತ ಆಗಿದೆ. ಗುಜರಾತ್ ಮತ್ತು ಮಹಾರಾಷ್ಟ್ರದ ಜನರು ಬುಲೆಟ್ ರೈಲನ್ನ ಆನಂದಿಸ್ತಾ ಇದ್ದಾರೆ. ಹದಿಮೂರು ಕೋಟಿ ಜನಸಂಖ್ಯೆಯನ್ನ ಹೊಂದಿರೋ ರಾಜ್ಯವಾಗಿರೋ ಬಿಹಾರಕ್ಕೆ ಇನ್ನೂ ಕೂಡ ಪ್ರಯಾಣಿಕ ರೈಲು ಹೊಂದೋ ಅದೃಷ್ಟನೇ ಇಲ್ಲ. ಬಿಹಾರಿಗಳು ಯಾವಾಗಲೂ ಕೂಡ ಬಡವರು, ಶೋಷಿತರು ಮತ್ತು ವಂಚಿತರಾಗಿ ಉಳಿತಾರೆ ಅಂತ ಬಿಹಾರಿಗರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಮೋದಿಗೆ ಬಿಹಾರ್ ಕೇವಲ ಮತ ಬ್ಯಾಂಕ್ ಅಂತ ಹೇಳಿದ್ದಾರೆ. ಅಭಿವೃದ್ಧಿ ಹೊಂದಿದ ಭಾರತದ ಬಗ್ಗೆ ಮಾತನಾಡೋ ಪ್ರಧಾನಿ ಪ್ರತಿ ಬಾರಿಯೂ ಬಿಹಾರವನ್ನ ಹಿಂದಿಕ್ಕಿದ್ದಾರೆ. ಬಿಹಾರವನ್ನ ದೇಶದ ಎರಡನೇ ದರ್ಜೆಯ ಪ್ರಜೆಯಾಗಿ ಪರಿಗಣಿಸೋದನ್ನ ಮೋದಿ ಇನ್ನಾದ್ರೂ ನಿಲ್ಲಿಸ್ಲಿ ಅಂತ ಬಿಹಾರಿಗರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚುನಾವಣಾ ಹೊಸ್ತಿಲಿನಲ್ಲಿರೋ ಬಿಹಾರಕ್ಕೆ ಮೋದಿಯವರು ಈಗ ಪದೇ ಪದೇ ಭೇಟಿಯನ್ನ ನೀಡ್ತಾ ಇದ್ದಾರೆ. ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಚುನಾವಣೆಯ ಸಮಯದಲ್ಲಿನೇ ಮೋದಿಯವರು ಟ್ರೆಂಡ್ ಕೂಡ ಆಗ್ತಾ ಇದ್ದಾರೆ, ಅದು ಕೂಡ ನೆಗೆಟಿವ್ ವೇನಲ್ಲಿ. ಮೋದಿಯವರು ಬಿಹಾರಕ್ಕೆ ಏನು ಮಾಡಿಲ್ಲ ಅಂತ ಬಿಹಾರಿಗರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.